ನಮಸ್ತೆ. ನಾಡಪ್ರಭು ಕೆಂಪೇಗೌಡ ಜಯಂತಿ ಅಂಗವಾಗಿ ಎಲ್ಲ ಗಣ್ಯರು ನೆರೆದಿದ್ದೀರಾ. ಕೆಂಪೇಗೌಡರು ಒಳಗೊಂಡಂತೆ ಎಲ್ಲ ರೈತ ಮುಖಂಡರುಗಳು ಅಲ್ಲಿ ಸಾಮಂತರಾಗಿ ಆಡಳಿತವನ್ನು ನಡೆಸಿದಂಥವರು ಕೆಂಪೇಗೌಡರು ವಂಶಸ್ಥರು. ವಿಜಯನಗರದ ಕಾಲದ ಒಬ್ಬ ತಾಯಿ ತನ್ನ ಮಗುವಿಗೆ ಹಾಲು ಕುಡಿಸ್ಬೇಕಾದ್ರೆ ಯಾವ ತರ ನೀತಿ ಪಾಠವನ್ನ ಹೇಳ್ತಾ ಇದ್ರು ಅನ್ನೋದನ್ನ ಒಬ್ಬ ಕವಿ ಒಂದ್ ಕಡೆ ಬರೀತಾನೆ. ಹಾಲು ಕುಡಿಯೋ ಮಗು ಅಂದ್ರೆ ಅದಕ್ಕೆ ಭಾಷೆ ಬರೋದಿಲ್ಲ, ಬಹುಶಃ ತಾಯಿ ಲಾಲಿ ಆಡೋದ್ಬಿಟ್ರೆ ಕಿವಿಗೇನು ಹೋಗೋದಿಲ್ವೇನೋ ಅಂತ ಮಗುವಿಗೂ ಕೂಡ ತಾಯಿ ನೀತಿ ಪಾಠವನ್ನ ಹೇಳ್ತಾ ಇರ್ತಾಳೆ. ಕೆರೆಗಳನ್ನು ಕಟ್ಟಿಸು, ಬಾವಿಯನ್ನು ಸಮಿಸು, ದೇವಾಗಾರವನ್ನು ಕಟ್ಟಿಸು, ಅಜ್ಜರೆಯೋ ಸಿಕ್ಕಿದ ಅನಾಥರನ್ನು ರಕ್ಷಿಸು, ಮಿತ್ರರಿಗಿಂಬುಗೈ ನಂಬಿದವರಿಗೆ ಎರವೆಟ್ಟಾಗಿರು, ಶಿಷ್ಟರಂ ಪೊರೆ ಎಂದು ಪಾಲೆರುವಾಗ ತಾನು ಎರೆದಳಂತ ಹಾಲು ಕುಡಿಸುವಾಗ ಆ ಮಗುವಿನ ಕಿವಿಯಲ್ಲಿ ಹೇಳಿದಂತಳು ಅಂತ. ಅಂದ್ರೆ ವಿಜಯನಗರ ಸಂಸ್ಥಾನದಲ್ಲಿ ಆ ಕಾಲಘಟ್ಟದಲ್ಲಿ ಅಷ್ಟು ಮೌಲ್ಯಗಳು ಇತ್ತು. ಬೋರ್ವೆಲ್ಲು, ನದಿಗಳು, ಅಣೆಕಟ್ಟುಗಳಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಸಾವಿರಾರು ಜನಕ್ಕೆ ಉಪಯೋಗ ಆಗ್ತಿತ್ತು ಅಂದ್ರೆ ಧಾನ್ಯ ಬೆಳ್ಕೊಂಡು ಮನುಷ್ಯ ಜೀವನ ಮಾಡ್ಲಿಕ್ಕೆ ಅವಶ್ಯಕವಾಗಿ ಬೇಕಾಗಿದ್ದು ಕೆರೆಗಳು, ಬಾವಿಗಳು. ಅದನ್ನ ಕಟ್ಸಿದ್ರೆ ನೂರಾರು ಜನಕ್ಕೆ ಉಪಕಾರಿ ಆಗೋ ತರ ಬದುಕಬೇಕು ಮನುಷ್ಯ ಬದುಕಿದ್ರೆ. ದೇವಸ್ಥಾನಗಳು ರಕ್ಷಿಸಿದ್ರೆ ದೇವಸ್ಥಾನಗಳು ಬರೀ ಆಧ್ಯಾತ್ಮಿಕ ಕೇಂದ್ರಗಳಾಗಿರಲಿಲ್ಲ, ಕಷ್ಟದಲ್ಲಿರೋರಿಗೆಲ್ಲ ಸಾಂತ್ವನ ಕೊಡುವಂತ ಒಂದು ಕೇಂದ್ರಗಳಾಗಿದ್ದು. ದೇವಸ್ಥಾನ ಕಟ್ಟಿಸಿ ಅಜ್ಜರೆಯೋ ಸಿಕ್ಕಿದ ಅನಾಥರನ್ನು ರಕ್ಷಿಸು. ಒಬ್ಬ ನಿಜವಾದ ರಾಜ, ಒಬ್ಬ ನಿಜವಾದ ಮುಖಂಡ ಅಥವಾ ಒಬ್ಬ ಒಳ್ಳೆ ವ್ಯಕ್ತಿ ಅನ್ಸ್ಕೊಂಡ್ರೆ ಏನ್ ಮಾಡ್ಬೇಕು ಅಂದ್ರೆ ಅಜ್ಜರೆಯೋ ಸಿಕ್ಕಿದ ಅನಾಥರನ್ನು ರಕ್ಷಿಸು ಅಂದ್ರೆ ಯಾರ್ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಅವನ್ನೆಲ್ಲ ಕಷ್ಟದಿಂದ ಪಾರ್ ಮಾಡು ನೀನು, ಅದು ನಿನ್ನ ಜೀವನದ ಸಾರ್ಥಕತೆ ಅಂತ ಆ ಮಾತು ಹೇಳ್ತದೆ. ಶಿಷ್ಟರಂ ಪೊರೆ ಅಂದ್ರೆ ಒಳ್ಳೆಯವ್ರನ್ನ ಪೋಷಿಸ್ಬೇಕು. ಇವತ್ತಿಗೆ ನಾವು ಯೋಚನೆ ಮಾಡ್ಬೇಕಿದೆ, ಯಾರು ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲೋ ಒಂದ್ ಕಡೆ ಜಾಸ್ತಿ ಶ್ರೀಮಂತ ಆಗ್ಬಿಟ್ಟಿದ್ದಾನೆ ಅವನು, ಜಾಸ್ತಿ ದುಡ್ದಿದ್ದಾನೆ ಅಂದ್ರೆ ಅವನಿಗೆ ಜಾಸ್ತಿ ಬೆಲೆ ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡ್ತಾ ಇದ್ದೀರೋ ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಒಂದು ಕಾಲ ಇತ್ತು, ಮನುಷ್ಯ ಒಬ್ಬ ವ್ಯಕ್ತಿ ಹೆಸರುಗಳನ್ನ ಬಿಡೋ ಅವನ ತೂಕನೇ ಬೇರೆ ಅಂತ, ಅವನ ಗುಣ ನಡತೆ ಹೇಗೆ ಬದುಕ್ತಾ, ಯಾರಿಗೂ ತೊಂದರೆ ಮಾಡಿಲ್ವ ಅವನ ಜೀವಮಾನದಲ್ಲಿ, ಎಷ್ಟು ಜನಕ್ಕೆ ಉಪಕಾರಿ ಆದ ಅಂತ ಅಂದ್ಬಿಟ್ಟು ಬಿಡೋ ಅವ್ನು ದೊಡ್ಡ ಮನುಷ್ಯ ಬಿಡೋ, ಭೂಮಿ ತೂಕದ ಮನುಷ್ಯ ಅಂತ ವ್ಯಕ್ತಿ ಹೆಸರು ಮಾತಾಡೋದು. ಇವತ್ತು ವ್ಯಕ್ತಿ ದೊಡ್ಡತನ ಮಾತಾಡ್ಬೇಕು ಅಂದ್ರೆ ಅಷ್ಟೇ ಎಕರೆ ಜಮೀನು ಮಾಡೋನು, ಬಿಲ್ಡಿಂಗ್ ಹೆಂಗ್ ಕಟ್ಟೋ ನೋಡ್ಬೇಕು, ಅಷ್ಟು ಕೋಟಿ ಮನೆ, ಮನೆ ಮ್ಯಾಕೆ ಲಿಫ್ಟ್ ಇದೆ, ಕಾರ್ ಇದೆ, ಅಷ್ಟು ಸಾವಿರ ಕೋಟಿ ಇದೆ, ಈ ತರದಲ್ಲಿ ಇದೆ. ಬಟ್ ಅವ್ನು ಯಾವ ಮಾರ್ಗದಲ್ಲಿ ದುಡಿದ್ರು ಪರವಾಗಿಲ್ಲ ಅನ್ನೋ ಮಟ್ಟಕ್ಕೆ ಎಲ್ಲ ಒಂದ್ ಕಡೆ ಸಮಾಜ ಬರ್ತಾ ಇದೆ ಅಂತ ಅನ್ಸುತ್ತೆ. ನಾವೆಲ್ಲರೂ ಕೂಡ ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ ಹಾಗೆ ಹೇಳ್ತಾ ಇದ್ದಾರೆ. ನಾಡಪ್ರಭು ಕೆಂಪೇಗೌಡರು ಅದೇ ಆದರ್ಶವನ್ನು ಇಟ್ಟುಕೊಂಡು ಯಲಹಂಕ ನಾಡಪ್ರಭುಗಳು 3-4 ಜನ ಕೆಂಪೇಗೌಡರು ಬರ್ತಾರೆ. ಅದರಲ್ಲಿ ನಾವು ನಾಡಪ್ರಭು ಕೆಂಪೇಗೌಡರನ್ನ ಬಹುಮುಖ್ಯವಾಗಿ ಸ್ಮರಿಸ್ತೀವಿ. ನಾನು ಕೂಡ ಇದೇ ಕೌಡ್ಲೆ ಪಕ್ಕದ ಗ್ರಾಮ ನಂದು. ನಮ್ದು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮಾಗಡಿ ಸೀಮೆ ಮೇಲೆ ಹೋಗ್ಬೇಕು. ಮಾಗಡಿಯಲ್ಲೂ ಕೂಡ ಕೆಂಪೇಗೌಡರ ನಂತರ ಇನ್ನೊಬ್ಬ ಮಾಗಡಿ ಕೆಂಪೇಗೌಡ ಅಂತಿಲ್ಲ, ಅವರು ಆಡಳಿತವನ್ನು ಕೂಡ ನಡೆಸಿದ್ದಾರೆ. ಬಹುಮುಖ್ಯವಾಗಿ ಬೆಂಗಳೂರಿನ ಸೃಷ್ಟಿಕರ್ತ ಅಂತ ನಾವು ಕೆಂಪೇಗೌಡರನ್ನ ನೆನೆಸ್ಕೋತೀವಿ. ಅವತ್ತಿಗೆ ಯಲಹಂಕದಿಂದ ಕೆಂಗೇರಿ ಭಾಗಕ್ಕೆಲ್ಲ ಬೇಟೆಗೆ ಹೋಗ್ಬೇಕಾದಾಗ ಎಲ್ಲ ಭಾಗವೂ ಕೂಡ ಅರಣ್ಯ ಆಗಿತ್ತು ಅಂತ ಉಲ್ಲೇಖ. 1516 ಸುಮಾರಿಗೆ 16ನೇ ಶತಮಾನದಲ್ಲಿ, ಸುಮಾರು 500 ವರ್ಷಗಳಿಗೆ ಹಿಂದೆ, ಕರೆಕ್ಟಾಗಿ 516 ವರ್ಷ ಹಿಂದೆ. ಆ ಸಂದರ್ಭದಲ್ಲಿ ನಾವು ಇಲ್ಲೊಂದು ಪಟ್ಟಣವನ್ನು ಮಾಡಬೇಕು ಅಂತ ಅವತ್ತೇ ಒಂದು ಕಲ್ಪನೆಯನ್ನ ಇಟ್ಕೊಂಡು ಇವತ್ತೇನು ಬೆಂಗಳೂರಲ್ಲಿ ಇದ್ದಾವೆ, ಆ ನಿಖರವಾದ ಉಲ್ಲೇಖ ಇಲ್ಲ. 54 ಪಟ್ಟಣ, 64 ಇದು ಅಂತ ಹೇಳ್ತಾರೆ. ಆ ಪೇಟೆಗಳು ಬೆಂಗಳೂರಲ್ಲಿ ಒಂದು ಕೋಟೆಯನ್ನು ಕಟ್ಟಿದ್ರು, ಪೇಟೆಗಳನ್ನು ಕೂಡ ನಿರ್ಮಾಣ ಮಾಡಿದ್ರು. ಆ ಪೇಟೆಯ ವಿಶಿಷ್ಟತೆ ಏನು ಅಂದ್ರೆ, ಒಂದ್ ಕಡೆ ಸಾಮಂತರಾಜರಾಗಿ ಹಳ್ಳಿಗಳಲ್ಲಿ ರೈತರಿಗೆ ಧರ್ಮಯುತವಾಗಿ ಸುಂಕವನ್ನು ವಿಧಿಸಿ ರೈತರು ಬೆಳೆ ಬೆಳೀಲಿಕ್ಕೆ ಪೋಷಣೆಯನ್ನ ಮಾಡ್ತಾರೆ. ಇನ್ನೊಂದ್ ಕಡೆ ಅದೇ ರೈತರಿಗೆ ಒಂದು ಮಾರುಕಟ್ಟೆಯನ್ನು ಒದಗಿಸಬೇಕು. ಯಾವುದೇ ಒಂದು ಸಮಾಜ ಮುಂದುವರಿಬೇಕು ಅಂದ್ರೆ ಮಾರುಕಟ್ಟೆಗಳು ಅತ್ಯಗತ್ಯ ಅನ್ನೋದನ್ನ ಮನಗೊಂಡು ಇಡೀ ವಿಶ್ವಕ್ಕೆ ಮಾದರಿಯಾಗಿರುವಂತ ಇವತ್ತು ಬೆಂಗಳೂರು ನಗರದಲ್ಲಿ ಅವತ್ತಿನ ಕಾಲಕ್ಕೇನೆ ಅನೇಕ ಪಟ್ಟಣಗಳು ಇವತ್ತು ಕೂಡ ನಾವು ಪೇಟೆಗಳಿಂದ ಅಕ್ಕಿಪೇಟೆ ಇದೆ, ಏನ್ ಚಿಕ್ಕಪೇಟೆ ಅಂತ ಕರಿತೀವಲ್ಲ ಬೆಂಗಳೂರಲ್ಲಿ, ಚಿಕ್ಕಪೇಟೆ, ಬಳೆಪೇಟೆ, ಕುಂಬಾರಪೇಟೆ, ರಾಗಿಪೇಟೆ, ಹತ್ತಿ ಏನು ಕಾಟನ್ ಪೇಟೆ ಅಂತ ಕರಿತೀವಿ ಇವಾಗ. ಈ ತರ ಎಲ್ಲ ಪೇಟೆಗಳನ್ನು ಮಾಡಿ ಇಡೀ ಆ ಸಂಸ್ಥಾನದಂತ ಎಲ್ಲ ಕುಶಲಕರ್ಮಿಗಳು ಬಂದು ಚಿನ್ನದ ಕೆಲಸ ಮಾಡೋರು, ಕುಶಲಕರ್ಮಿಗಳು ಎಲ್ರಿಗೂ ಕೂಡ ಪಟ್ಟಣದ ಒಂದು ರೂಪುರೇಷೆಯನ್ನು ಹಾಕಿಕೊಟ್ಟಂತ ಮಹನೀಯರು ಕೆಂಪೇಗೌಡರು. ಹಾಗಾಗಬಾರ್ದು. ಪ್ರತಿ ಜಯಂತಿಯ ಉದ್ದೇಶ ನಾವೇನ್ ಕಲ್ತ್ಕೋತೀವಿ ಅದರಿಂದ. ಅವತ್ತು ಕೆರೆಕಟ್ಟೆಗಳ ಸಂರಕ್ಷಣೆ ಆಗ್ತಾ ಇತ್ತು, ಇವತ್ತು ಮಾಡ್ತಾ ಇದೀವಿ ನಾವು. ಅವರು ಅಷ್ಟೊಂದು ಪರೋಪಕಾರಿಯಾಗಿ ಬದುಕಿದ್ರು, ನಾವು ನಿಜಕ್ಕೂ ಅಷ್ಟು ಪರೋಪಕಾರಿಯಾಗಿ ಬದುಕ್ತಿದೀವ. ಒಂದೊಂದು ಸ್ವಲ್ಪನಾದ್ರೂ ನಾವು ಬದಲಾವಣೆಯನ್ನು ಮಾಡ್ಕೊಂಡ್ರೆ ಆವಾಗ ಈ ಜಯಂತಿಗಳಿಗೆ ಅರ್ಥ ಬರ್ತದೆ. ನಾವು ನೂರಾರು ಪುಸ್ತಕ ಓದ್ತೀವಿ, ನೂರಾರು ಹಿರಿಯರ ಮಾತುಗಳನ್ನ ಕೇಳ್ತೀವಿ. ದೇಹ ಸ್ನಾನ ಮಾಡಿದ್ರೆ ಹೇಗೆ ಮತ್ತೆ ಕೊಳೆ ಆಗ್ತದೆ, ಮತ್ತೆ ಸ್ನಾನ ಮಾಡಬೇಕು, ಆ ತರ ಮತ್ತೆ ಮತ್ತೆ ಈ ರೀತಿ ಜಯಂತಿಗಳನ್ನ ಆಚರಿಸೋದ್ರ ಮುಖೇನ, ಒಳ್ಳೆ ಪುಸ್ತಕಗಳನ್ನ ಓದೋದ್ರ ಮುಖೇನ, ಈ ತರ ಸತ್ಪುರುಷರ ಕಥೆಗಳನ್ನ ಕೇಳಿ ಕೇಳಿ ನಾವು ಒಂಚೂರು ದಿನೇ ದಿನೇ ಸ್ವಲ್ಪನಾದ್ರೂ ನಮ್ಮ ಬದುಕಲ್ಲಿ ಬದಲಾವಣೆ ಮಾಡಬೇಕು, ನಾವು ಕೂಡ ಉಪಕಾರಿಯಾಗಿ ಬದುಕಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಜಯಂತಿಯನ್ನ ಆಚರಿಸ್ತಾ ಇದ್ದೀವಿ. ಇಡೀ ಸಮಾಜಕ್ಕೆ ಆದರ್ಶವಾಗಿ, ಇಡೀ ಸಮಾಜಕ್ಕೆ ಒಳ್ಳೇದಾಗಬೇಕು, ಒಂದು ಸಮಾಜ ಸೃಷ್ಟಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಿದಂಥವ್ರು ಯಾವುದೇ ವ್ಯಕ್ತಿಗಳಾಗಲಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಅವರೇ ಒಂದು ಸಮಾಜಕ್ಕೆ ಸೇರಿದವರಲ್ಲ, ಕನಕದಾಸರು ಒಂದು ಸಮಾಜಕ್ಕೆ ಸೇರಿದವರಲ್ಲ, ಬಸವಣ್ಣ ಒಂದು ಸಮಾಜಕ್ಕೆ ಸೇರಿದವರಲ್ಲ, ಎಲ್ಲ ಮಹಾನ್ ಪುರುಷರು ಕೂಡ ಎಲ್ಲ ಸಮಾಜಕ್ಕೆ ಸೇರಿದವರು. ನಾವೆಲ್ಲರೂ ಸೇರಿ ಇವತ್ತು ಬಹಳ ಅರ್ಥಪೂರ್ಣವಾಗಿ ಅವ್ರ ಜಯಂತಿಯನ್ನ ಆಚರಿಸ್ತಾ ಇದ್ದೀವಿ.
ನಾಡಪ್ರಭು ಕೆಂಪೇಗೌಡರ ಜಯಂತಿ ಪ್ರಯುಕ್ತ ಮಂಡ್ಯ ಜಿಲ್ಲೆ ಪಾಂಡವಪುರ ಪಟ್ಟಣದಲ್ಲಿ ಕೆಂಪೇಗೌಡರ ಪತ್ತಿನ ಸಹಕಾರ ಸಂಘದ ಕಚೇರಿಯಲ್ಲಿ ಸಂಘದ ಅಧ್ಯಕ್ಷರಾದ ಜನತಾ ಭಂಡಾರ ರಾಮಕೃಷ್ಣೇಗೌಡರ ನೇತೃತ್ವದಲ್ಲಿ ಪದಾಧಿಕಾರಿಗಳು ಹಾಗೂ ಒಕ್ಕಲಿಗರ ಸಂಘದ ಮುಖಂಡರು ನಾಡಪ್ರಭು ಕೆಂಪೇಗೌಡರ ಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸ್ಮರಿಸಿಕೊಂಡರು.